ನಾಲಿಗೆ ಹಿಂದಕ್ಕೆ ಮಾಡ್ಕೊಂಡ್ಮೇಲೆ ನೀರು ಊಟದ ಅವಶ್ಯಕತೆ ಇಲ್ವಾ ಅವ್ರಿಗೆ?
ಅದ ಒಂದು ಹನಿ ಊಟದ ಏನು ಅವಶ್ಯಕತೆ ಐತೆ, ಅದು ಒಂದು ಊಟ ಆದಂಗೆ ಒಂದು ಹನಿ ಬಿದ್ರೆ ಹ್ಞೂ ಅದು ಆ ಟೈಮ್ನಾಗ ಭಾಳನು ಬೀಳತ್ತೆ.
ಒಂದನೇ ಬಿದ್ದರೆ
ಅದನ್ನು ಹಂಗೆ ರಸ ಅದನ್ನ ಒಳಗೆ ಶರೀರದೊಳಗೆ ತುಂಬಿಸ್ಕೊಂತ ಹೋದ್ರೆ ಭಾಳ ದಿನ ಅದು ಮೂರು ತಿಂಗಳ ತನಕ ತುಂಬಿಸಿದ್ರೆ ಅವ್ನಿಗೆ ಹಾವು ಬಂದು ಕಡೋರ್ನ ಹಾವ ಸಾಯ್ತೈತಿ.
ಹ್ಞೂ ಅಬ್ಬ ಹಾಂ.
ಇನ್ನು ಆ ರಸ ಬೀಳುವಂಥದ್ದನ್ನು ತೆಗೆದು ಅದನ್ನು ವಿಭೂತಿ ಒಳಗೆ ಮಿಕ್ಸ್ ಮಾಡಿ ಹಣಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ನಡೆಯುವಂಥ ಘಟನೆಗಳು ಏನಿರ್ತಾವಲ್ಲ ಅವೆಲ್ಲ ಇಲ್ಲೇ ಕಾಣ್ತಾವೆ.
ಹ್ಞೂ ಓ
ಅದನ್ನು ಕಿವಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ಮಾತಾಡುವಂಥ ಮಾತು ಇಲ್ಲಿ ಕೇಳ್ತಾವೆ.
ಹ್ಞೂ.
ಆಮೇಲೆ ಅದನ್ನು ಮೂಗಿಗೆ ಹಚ್ಕೊಂಡಪ್ಪ ತೊಗೊಂಡ ಅಂತಂದ್ರೆ ಎಷ್ಟೋ ದೂರ ಯಾವುದೋ ವಾಸನೆ ಇರಲಿ ಆ ವಾಸನೆ ಇಲ್ಲೇ ಕಂಡು ಹಿಡಿತಾನೆ ಕುಂತ.
ಈಗ hatayoga ದ ಪ್ರಕಾರಗಳ ಬಗ್ಗೆ ಸ್ವಲ್ಪ.
hatayoga ದ ಪ್ರಕಾರ ಎಲ್ಲಿ ಬರ್ತಾವೆ ಇರೋದ ಒಂದದು.
ಹಾಂ, ಅಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ ಅಂತಂದು.
ಅದನ್ನು ಮಾಡ್ಬೇಕಂದ್ರೆ ಹನ್ನೆರಡು ವರ್ಷ ಲಿಂಗ ಪೂಜೆ ಮಾಡಬೇಕು, ಹನ್ನೆರಡು ವರ್ಷ ಮಾನಸ ಲಿಂಗ ಪೂಜೆ ಮಾಡಬೇಕು.
ಹ್ಞೂ.
ಆಮೇಲೆ ಮುಂದೆ ಅವ್ರಿಗೆ hatayoga ಮಾಡುವಂಥ ಯೋಗ್ಯತೆ ಬರುತ್ತೆ.
ಅಂದ್ರೆ ಅದಕ್ಕೆ ನೀವೇನು ದೀಕ್ಷೆ ಕೊಡ್ತೀರ hatayoga?
hatayoga ದ hatayoga ದ ದೀಕ್ಷೆ ನಾನು ಕೊಟ್ಟರು ಬಂತು ಬಿಟ್ಟರು ಬಂತು, ಅವ್ರು ಅದನ್ನು ಇಷ್ಟು ಯೋಗ್ಯತೆ ಅವ್ರು ಪಡ್ಕೊಂಡ್ರಂದ್ರೆ ಅವ್ರಿಗೆ shiva ನ ನಾ ಗುರು ರೂಪದೊಳಗೆ ನಮ್ಮಂಥ ರೂಪದಾಗ ಬಂದು ಅವ್ನು ಉಪದೇಶ ಮಾಡಿ ಹೋಕ್ಕನ.
ಹ್ಞೂ ಹ್ಞೂ. ಅಂದರೆ ನಿಮ್ಮ ಹತ್ರ ಬಂದರು ದೀಕ್ಷೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರು ಅಲ್ಲೇ ಎಲ್ಲಿರ್ತಾರೋ ಅಲ್ಲೇ ಹನ್ನೆರಡು ವರ್ಷ shiva ನ ಪೂಜೆ ಮಾಡಬೇಕು.
ಇಲ್ಲ, ಹಾಂ, ಅದನ್ನು ಮುಗಿದ ಮ್ಯಾಗ ಅವರ ಬರ್ತಾರೆ.
ಹಾಂ, shiva ನೇ ಗುರು ಅವ್ರು.
ಇಲ್ಲ ನಮ್ಮ ಈ ಆ ಮಾರ್ಗದೊಳಗೆ ಇದ್ದಂಥವ್ರು ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಗುರ್ತಾಗತ್ತದ ತಮ್ಮ ಯೋಗ ಬಲದಿಂದ ಇಂಥ ಮನುಷ್ಯ ಪರಿಪೂರ್ಣ ಆಗ್ಯಾನ, ಅವಾಗ ನಾವು ಉಪದೇಶ ಮಾಡ್ಬೇಕಂತೇಳಿ ಇವ್ರಿಗೆ ಗೊತ್ತಾಗಿ ಗೊತ್ತಾಗಿ ಅಂದ್ರೆ ಇವರ ಎದ್ದು ಹೋಗಿ ಕೊಡೋದಿಲ್ಲ ಅಲ್ಲೇ.
ಹ್ಞೂ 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 ಹ್ಞೂ
ಇವ್ರಿಗೆ ಏನಪ್ಪ ಅಂದ್ರೆ ಮ್ಯಾಲೆ shiva ನ ಪ್ರೇರಣೆ ಆಗತ್ತೆ, ಇಂಥವದ ನಾವು ಹೋಗಿ ನೀ ಕೊಡ ಅಂಥೇಳಿ.
ಹ್ಞೂ
ಇವ್ರು shiva ನ ಪ್ರೇರಣೆ ಆದಾಗ ಇವ್ರು ಎದ್ದು ಹೋಗಿ ಅವಾಗ ಉಪದೇಶ ಮಾಡಿ ಇವರು ಮತ್ತೆ ಅಲ್ಲಿಂದ ಹೋಗಿಬಿಡ್ತಾರೆ.
ಹ್ಞೂ
ಮತ್ತು ಅಲ್ಲಿ ಆ ಟೈಮ್ನಾಗ ಯಾರೂ ಯೋಗಿಗಳ ಇಲ್ಲ ಅಂತಂದ್ರೆ ಮತ್ತು ಪ್ರೇರಣೆ ಆಗೋದು ಯಾರಿಗೆ? ಆ ಯೋಗ್ಯತೆ ಇದ್ದವ್ರಿಗೆ ಆಗ್ಬೇಕು.
ಹ್ಞೂ ಹೌದು.
ಆ ಯೋಗ್ಯತೆ ಯಾರೂ ಇದ್ದವರಲ್ಲಿ ಇರಲಿಲ್ಲ ಅಂದ್ರೆ ಅವನ ಕೈಲಾಸದಿಂದ ಭೂಮಿಗಿಳಿದು ಒಬ್ಬ ಯೋಗಿ ರೂಪಕ್ಕೆ ಬಂದು ಅವನು ಬಂದು ಉಪದೇಶ ಕೊಡ್ತಾನೆ.
ಹ್ಞೂ ಹ್ಞೂ.
ಹ್ಞೂ ಶಿವನೇ ಬಂದು.
ಹಿಂಗೈತೆ ಅದು.
ಹ್ಞೂ
hatayoga ಮಾಡ್ಬೇಕಾದ್ರೆ ಗುರುವಿನ ಅವಶ್ಯಕತೆ ಇಲ್ಲ.
ಹ್ಞೂ
ಆದ್ರೆ ಗುರು ಎಲ್ಲಿ ಬೇಕಾಕನ ಅಂದ್ರೆ ಇವು ಎಲ್ಲ ಹಂತನ ಮುಗಿದ ಮ್ಯಾಗ ಗುರು ಬಂದು ಭೇಟಿ ಹಾಕನ, ಅಲ್ಲಿಂದ ಗುರುವಿನ ಅವಶ್ಯಕತೆ, ಗುರುವಿನ ಅವಶ್ಯಕತೆನ ಅಲ್ಲಿಂದ ಬೀಳುತ್ತೆ.
ಹ್ಞೂ
ಇವು ಎರಡು ಸ್ಟೆಪ್ ಮುಗಿತನ ಗುರುವಿನ ಅವಶ್ಯಕತೆ ಇಲ್ಲ.
ಹನ್ನೆರಡು ವರ್ಷ ಸ್ಥಾವರಲಿಂಗ ಪೂಜೆ, ಹನ್ನೆರಡು ವರ್ಷ ಮಾನಸ ಶಿವನ ಪೂಜೆ.
ಅದು ಹೆಂಗೆ ಮಾಡ್ಬೇಕನ್ನುವಂಥದ್ದು ಅದನ್ನ ವಿಧಿವಿಧಾನ ನಾ ಹೇಳೋದಿಲ್ಲ.
ಹ್ಞೂ
ಮಾನಸಿಕವಾಗಿ ಶಿವನ ಪೂಜೆ ಮಾಡೋ ವಿಧಿವಿಧಾನ ನಾನು ಹೇಳೋದಿಲ್ಲ, ಅವ್ನು ಹೇಳಬಾರ್ದು.
ಹ್ಞೂ ಸ್ಥಾವರ ಒಂದು ಮಾಡಬಹುದು ಒಂದು.
ಅವ ಮಾಡೋ ಸ್ಥಾವರ ಒಂದು ಮಾಡೋದು ಬೇಕಾದ್ರೆ ಹೇಳುತ್ತ.
ಹ್ಞೂ
ಈ ಸ್ಥಾವರ ಹನ್ನೆರಡು ವರ್ಷ ಮಾಡೋದು ಮುಗಿದ ತಕ್ಷಣ ಮಾನಸಿಕ ಲಿಂಗ ಪೂಜೆ ಹೆಂಗೆ ಮಾಡ್ಬೇಕು ಅನ್ನೋದು ಅವಾಗ ಹನ್ನೆರಡು ವರ್ಷ ಅವು ಕರೆಕ್ಟಾಗಿ ಮಾಡಿದ್ರೆ ಅದು ತಾನೇ ತಿಳಿಯುತ್ತೆ.
ಹ್ಞೂ ಅಂದರೆ ಈಗ ಬೆಳಗ್ಗೆ ಸಂಜೆ ಎರಡು ಹೊತ್ತು ಮಾಡಬೇಕಾ ಸ್ಥಾವರಲಿಂಗ ಪೂಜೆನ?
ಬೆಳಗ್ಗೆ ಒಂದು ಟೈಮ್ ಅದು ಆರು ಗಂಟೆ ಒಳಗೆ ಮುಗಿಸ್ಬೇಕು.
ಹ್ಞೂ ಸಂಜೆ.
ಸಂಜೆ ಟೈಮ್ ಏನಪ್ಪ ಅಂತಂದ್ರೆ ಅಷ್ಟೇ ಒಂದು ಸ್ವಲ್ಪ ನೀರು ಹಾಕಿ ಒಟ್ಟು ವಿಭೂತಿ ಹಚ್ಚಿ ಆಮೇಲೆ ಅದಕ್ಕೆ ಹೂವು ಸ್ವಲ್ಪ ಪತ್ರೆ ಇಟ್ಟು ಒಂದು ಮಂಗಳಾರತಿ ಮಾಡಿಬಿಟ್ರೆ ಮುಗೀತು.
ಹ್ಞೂ ಹ್ಞೂ ಅಂದರೆ ಕಂಪಲ್ಸರಿ ಎರಡು ಟೈಮ್ ಮಾಡಬೇಕು ಅಂತೀರ?
ಹಾಂ, ಬೆಳಗಿನ ಟೈಮು ಜೋರಾಗ್ಬೇಕು,
ಹ್ಞೂ ಬೆಳಗಿನ ಟೈಮ್ ಜೋರಾಗಬೇಕು.
ಎರಡು ತಾಸರಿಂದ ಮೂರು ತಾಸು ಆಗ್ಬೇಕದು.
ಹಾಂ,
ಸಂಜೆ ಮುಂದೆ ಏನೋ ಒಂದು ತಾಸಿನಾಗ ಮುಗಿದೋಗುತ್ತೆ.
ಸಂಜೆ ಒಂದು ತಾಸು ಮಾಡಿದ್ರೆ ಸಾಕಂದ್ರೆ.
ಹ್ಞೂ, ಸಂಜೆ ಮುಂದೆ ಆರೂವರೆಯಿಂದ ಏಳುವರೆ ಒಂದು ತಾಸು, ಬೆಳಗ್ಗೆ ಮೂರು ಗಂಟೆಲಿಂದ ಆರರೊಳಗೆ ಆವಾಗನ ಮುಗಿಬೇಕದು.
ಹ್ಞೂ ಹ್ಞೂ ಹಾಂ, ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿಬೇಕು, ಮೂರಿಂದ ಆರರೊಳಗೆ.
ಹಿಂಗೆ ಹನ್ನೆರಡು ವರ್ಷ ಅವ್ನು ಮಾಡ್ಬೇಕು.
ಹ್ಞೂ
ಅದನ್ನು ಮುಗಿದ ಮೇಲೆ ಮಾನಸಿಕವಾಗಿ ಲಿಂಗ ಪೂಜೆ ಏನೈತಿ ಅದು ಹ್ಯಾಂಗೆ ಮಾಡ್ಬೇಕು ಅನ್ನೋ ವಿಧಿವಿಧಾನ ಏನೈತಿ ನಮ್ಗೆ ಗೊತ್ತಿದ್ದವ್ರು ಕೆಲವು ಮಂದಿ ಮಾಡ್ತಾರೆ.
ಹ್ಞೂ
ಅದನ್ನು ಮಾಡೋರೆಲ್ಲ ಅದಾರ ಈಗ ಸದ್ಯ.
ಹಾಂ
ಮಾನಸಿಕವಾಗಿ ಲಿಂಗ ಪೂಜೆ ಮಾಡೋರು ಭೂಮಿ ಮ್ಯಾಗ ಇನ್ನೂ ಅದಾರ, ನಾನು ನನ್ನ ನನ್ನ ಸರ್ಕಲ್ನಾಗ ಅದಾರ.
ಹ್ಞೂ
ಆದ್ರೆ ಮಾನಸಿಕವಾಗಿ ಲಿಂಗ ಪೂಜೆ ಮಾಡುವಂಥ ವಿಧಾನ ನಾವು ಹೇಳಬಾರ್ದು, ಯಾಕಂದ್ರೆ ಅದನ್ನ ಹೇಳಿದ್ರೆ ದೀಕ್ಷೆ ಕೊಟ್ಟಂಗೆ ಆಗತ್ತೆ.
ಹಾಂ ಹಾಂ ಹಾಂ
ಆ ಕಾರಣದಿಂದ ಅವಾಗ ಆ ಇದನ್ನು ಕರೆಕ್ಟಾಗಿ ಮಾಡಿದ್ನಾರ ಅದು ತಾನೇ ತಿಳಿಯುತ್ತೆ, ತಾನೇ ಗೊತ್ತಾಗತ್ತೆ.
ಅದೇ ತಾನೇ ಗೊತ್ತಾಗುತ್ತೆ.
ಆಮ್ಯಾಗ ಅದು ಹನ್ನೆರಡು ವರ್ಷ ಮುಗೀತ್ಲ ಯೋಗ ದೀಕ್ಷೆ ಅಥವಾ ತೊಗೊಳಕ್ಕೆ ಯಾರ ಹತ್ರ ತಿರುಗಾಡೋ ಅವಶ್ಯಕತೆ ಇಲ್ಲ.
ಹಾಂ
ಅದು ಪರಿಪೂರ್ಣ ಆದಾಗ ಅವನ ಬಂದು ಕೊಟ್ಟೋಕನ, ಭಗವಂತನಾರ ಬರ್ತಾನೆ, ಇಲ್ಲ ಭಗವಂತ ಯಾರನ್ನ ಕಳಿಸ್ತಾನ.
ಹ್ಞೂ ಭಗವಂತನೇ ಬರ್ತಾನೆ, ಶಿವನೇ ಬಂದು ಕೊಟ್ಟು ಕಳಿಸ್ತಾನೆ.
ಇದು ಅದರೊಳಗೆ ಬರುವಂಥ ಒಂದು ಮೂಲ ರಾಶಿ ಇವು.
ಹ್ಞೂ ಹ್ಞೂ
ಇನ್ನು ಬೇರೆ ರಾಜಯೋಗ ಲಯಯೋಗ ಅವೆಲ್ಲ ಬರ್ತಾವಲ್ಲ, ಅದನ್ನು ಉಪದೇಶ ಏನಂತ ತೊಗೋಬೋದು ದೀಕ್ಷೆನ, ಅವನು ಕೊಡೋಕೆ ನಡೀತೈತೆ.
ಹ್ಞೂ ಈಗ ಈಗ hatayoga ಕ್ಕೆ ಯಾವ ಗುರು ಅವಶ್ಯಕತೆ ಇಲ್ಲ ಅಂತ ನೀವು ಫಸ್ಟ್ ಹೇಳಿಬಿಟ್ರಿ.
ಹಿಂಗೆ ಹ್ಞೂ
ಅವ್ರು ನಿಮ್ಮ ಹತ್ರ ದೀಕ್ಷೆ ತಗೋ ಅವಶ್ಯಕತೆ ಇಲ್ಲ, ಹನ್ನೆರಡು ವರ್ಷ ಮಾತ್ರ ಕಂಪಲ್ಸರಿ ಮಾಡಬೇಕು. ಅವರು ಯಾವ ವಯಸ್ಸು ಸಂಬಂಧ ಇಲ್ಲ ಇದಕ್ಕೆ, ವಯಸ್ಸು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸರಿ ಸ್ವಾಮಿಗಳ, ಈಗ ಲಂಬಿಕಾ ಯೋಗದ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ, ಲಂಬಿಕಾ ಯೋಗ ಅದನ್ನು ಮಾಡ್ಬೇಕಾದ್ರೆ ಗುರುವಿನ ಅವಶ್ಯಕತೆ ಐತಿ.
ಹ್ಞೂ
ಗುರು ಮುಂದ್ಗ ಮುಂದನೇ ಇರಬೇಕು.
ಹ್ಞೂ
ಮುಂದ್ಗಡೆ ಇದ್ದ ಅದನ್ನೆಲ್ಲನೂ ಪ ಪ್ರತಿಯೊಂದು ಕ್ರಿಯೆ ಪ್ರಕ್ರಿಯೆನೆಲ್ಲ ಅದನ್ನು ಹೇಳ್ತಿರ್ಬೇಕು, ಅದನ್ನು ಗಮನಿಸ್ತಿರ್ಬೇಕಾಗತ್ತೆ.
ಹ್ಞೂ
ಅದು ಲಂಬಿಕಾ ಯೋಗ ಅಂತಾರೆ. ಈ ನಾಲಿಗೆ ತಳಗ ಏನಿರ್ತೈತಿ, ಈ ಚರ್ಮ ಐತಲ್ಲ, ಆ ಚರ್ಮದೊಳಗೆ ಒಂದು ಬಿಳೋದು ಒಂದು ತಂತಿಗತೆ ಇರುತ್ತೆ.
ಹಾಂ
ಆ ತಂತಿ ಅಂಥದನ್ನು ದಿನ ಏನಪ್ಪ ಅಂದ್ರೆ ಈ ಗೋರಖನಾಥ್ರು ಏನು ಹೇಳ್ಯಾರಂದ್ರೆ ಅದು ಯಾವುದೋ ಒಂದು ಹುಲ್ಲು ಬರುತ್ತೆ, ಅದರಲ್ಲೇ ಕಟ್ ಮಾಡ್ಬೇಕಂತಾರೆ.
ದರ್ಬೆ.
ಅದನ್ನು ಕ ಅದ್ರಲ್ಲಿ ಕಟ್ ಮಾಡೋಕೆ ಈಗಿನವ್ರಿಗೆ ಆಗೋದೂ ಇಲ್ಲ, ಅದು ಗೊತ್ತೂ ಆಗೋಲ್ಲ, ಅದು ತಿಳಿಯೋದೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಕೆಲವು ಮಂದಿ ಏನು ಮಾಡ್ತಾರಂದ್ರೆ ಅದನ್ನು ನಾನು ಎಲ್ಲ ವಸ್ತುಗಳನ್ನು ಹೇಳಂಗಿಲ್ಲ, ಎದಕ್ಕಾದ್ರೆ ಇವನ್ನೆಲ್ಲ ಹೇಳಕ್ಕೆ ಹೋದ್ರೆ ಅದನ್ನು ಮಾಡಕ್ಕೆ ಹೋಗುವಂಥವ್ರು ಅದಾರ.
ಹ್ಞೂ <laughs> ಹಾಂ
ನಾಲಿಗೆ ಹೋಕೈತೆ ಪೂರ, ನಾಲಿಗೆ ಹೋಗೋದು ಹೋ ಮುಗೀತ, ನಾಲಿಗೆ ಹೋತ ಬಾಯಿನ ಹೋತು, ಆಮ್ಯಾಗ ನಾಲಿಗೆ ಬಾತಿ ಇಟ್ಟು ದಪ್ಪ ಆಗತ್ತೆ, ಊಟ ಎಲ್ಲ ನೀರನ್ನು ಕುಡಿಯೋಕ್ಕಾಗಲ್ಲ ಇವ್ರಿಗೆ.
ಬಾಯಿನ ಊಟನೂ ಮಾಡೋಕ್ಕಾಗಲ್ಲ. ಹಾಂ.
ಬಾಯಿ ಬ ನಾಲಿಗೆ ಏನಾರು ಬಾಯಿ ತುಂಬ ಬಾತ್ ಬಿಡುತ್ತೆ, ಮುಂದೆ ಹೆಂಗೆ ಸಾಯೋದ ಗತಿ ಏನೈತೆ ಮುಂದೆ ಬದುಕಾಕ ಇಲ್ಲ ಹಂಗೈತೆ.
ಹ್ಞೂ ಹ್ಞೂ ಹೌದು, ಬದುಕಕ್ಕೆ ದಾರಿನೇ ಇಲ್ಲಲ್ಲ.
ಅದಕ್ಕೆ ಅದನ್ನು ಅದ್ರ ಮುಂದಲ ಪ್ರಕ್ರಿಯೆ ನಾ ಹೇಳಂಗಿಲ್ಲ.
ಹ್ಞೂ
ಸ್ವಲ್ಪ ಏನಾರ ಅದನ್ನು ಕಟ್ ಮಾಡೋ ಮುಂದೆ ನಾಲಿಗೆಗೆ ಎರಡು ನರ ಇರ್ತವೆ ಹಿಂಗೆ, ಎರಡು ಕರೆ ನರ ಕಾಣ್ತಾವಿಲ್ಲ, ಆ ನರಕ್ಕೆ ಏನಾರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅದು ತೂತು ಬಿತ್ತು ಅಥವಾ ಏನು ತೊಂದರೆ ಆತ ನಾಲಿಗೆ ಹೋಗುತ್ತೆ.
ಹ್ಞೂ ಹೌದು ಹೌದು, ಕಿರಾಣ ಯಪ್ಪ, ಭಾಳ
ನಾಲಿ ಅದ್ರೊಳಗೆ ನರಗಳು ಎಷ್ಟು ಸೂಕ್ಷ್ಮ ಅದಾವು, ಆ ಸೂಕ್ಷ್ಮ ಇರೋದ್ರಾಗ ಎಲ್ಲೇ ಏನೋ ಪರ್ಕ ಆದ್ರೆ ಅವ್ನ ನಾಲಿಗೆ ಹೋತು.
ಭಾಳ ಸೂಕ್ಷ್ಮ ಅದ. ಹಾಂ
ಅದನ್ನು ಮಾಡ್ಬೇಕಾದ್ರೆ ಗುರು ಅನಿಸ್ಕೊಂಡು ಅವ್ನು ಎದುರಿಗಿರ್ಬೇಕು.
ಹಾಂ.
ಅದನ್ನು ಹೆಂಗೆ ಅದನ್ನು ಕಟ್ ಮಾಡ್ಬೇಕು ಅನ್ನೋದು ಅವ ಕಲಿಸ್ತಾನೆ.
ಓ, ನರ ಕಟ್ ಮಾಡ್ಬೇಕಾಗತ್ತೆ.
ಅದ್ರಾಗ ಇನ್ನೂ ಭಾಳ ಬರ್ತಾವ, ಅವನ್ನ ಎಲ್ಲವನ್ನ ನಾ ಹೇಳಂಗಿಲ್ಲ.
<laughs>
ನಾಲಿಗೆ ಒಟ್ಟ ಅದು ಸಿದ್ಧಿ ಆಗ್ಬೇಕಾದ್ರೆ ನಾಲಿಗೆ ಹಿಂಗೆ ಹೊರಗೆ ಬಂತಪ್ಪ ಅಂತ ಮೂಗಿನ ತುದಿ ಮುಟ್ಬೇಕು.
ಹಾಂ, ಹಂಗೆ.
ಏನು ಒಳಗಿನಿಂದ ಹೋದಾಗ ಅದು ಭ್ರಮಧ್ಯಕ್ಕೆ ಬರ್ಬೇಕು.
ಹ್ಞೂ
ಒಳಗೆ ಕಿರ್ನಾಲಿಗೆ ಏನೈತಲ್ಲ ಅದ್ರ ಹಿಂದೆ ಒಂದು ತೂತು ಬರುತ್ತೆ, ಐತಿಲ್ಲ ಒಂದು ತೂತು, ಆ ತೂತು ಐತಲ್ಲ, ಆ ತೂತಿನಾಗ ನಾಲಿಗೆ ಮ್ಯಾಗೆ ಏರ್ಸಿದ್ರೆ ಅದು ಭ್ರಮಧ್ಯಕ್ಕೆ ಬರ್ಬೇಕು ನಾಲಿಗೆ.
ಹಾಂ ಹಾಂ, ಒಂದು ತೂತಿದೆ. ಹಾಂ ಹಾಂ ಹಾಂ.
ಅಂದ್ರೆ ಅದು ಇದನ್ನು ಕಟ್ ಮಾಡಿದಾಗ ಅದು ಹೋಗುತ್ತೆ ಅಲ್ಲಿ.
ಕಟ್ ಮಾಡಿದಾಗ ಹೋಗುತ್ತೆ ಅದು.
ಹ್ಞೂ ಆ ಭ್ರಮಧ್ಯಕ್ಕೆ ಬಂದಾಗ ತಲೆಯಾಗಿಂದ ಒಂದು ಅಮೃತ ಬೀಳುತ್ತೆ.
ಹ್ಞೂ ಹ್ಞೂ
ಅದು ಹೆಂಗೆ ಬೀಳುತ್ತೆ ಅಂದ್ರೆ ಹನಿ ಹನಿನೂ ಬೀಳುತ್ತೆ, ಒಮ್ಮೊಮ್ಮೆ ಜೋರಾಗಿನೂ ಬೀಳುತ್ತೆ.
ಹ್ಞೂ.
ಅದು ಬೀಳುವಂಥ ಟೈಮ್ನಾಗ ಇವ್ರು ಯಾವ ಹಣ್ಣಿನ ಒಂದು ರಸದ ಕಲ್ಪನೆ ಮಾಡ್ತಾರೆ ಆ ಹಣ್ಣಿನ ರಸದ ರುಚಿ ಆಗುತ್ತದ.
ಅಂದರೆ ಎಲ್ಲ ಒಂದೇ ರೀತಿ ಇರೋದಿಲ್ಲ, ಕಲ್ಪನೆ ಆಧಾರದ ಮೇಲೆ ಇರ್ತದೆ.
ಇಲ್ಲ, ಇವ ಯಾವ ಕಲ್ಪನೆ ಮಾಡ್ತಾನೆ ಅದ್ರ ರುಚಿ ಬರಕತ್ತ. ಈ ಮಾವಿನ ಹಣ್ಣಿನ ರಸದ ಕಲ್ಪನೆ ಮಾಡ್ಕೊಂಡು ಮಾವಿನ ಹಣ್ಣಿಂದ ಆಗತ್ತೆ.
ಓ. ಹಾಂ.
ಇನ್ನು ಏನಪ್ಪ ಅಂದ್ರೆ ದ್ರಾಕ್ಷಿ ಹಣ್ಣಿನ ರುಚಿ ಕಲ್ಪನೆ ಮಾಡ್ಕೊಂಡು ದ್ರಾಕ್ಷಿ ಹಣ್ಣಿನ ರಸದ ರುಚಿ ಬರ್ತದ ಒಳಗೆ, ಆ ಟೈಪ್ ರುಚಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ ಯಾವ್ದನ್ನ ಹಾಲಿನ ಕಲ್ಪನೆ ಮಾಡ್ಕೊಂಡು ಹಾಲಿನ ರುಚಿಯಾಗಿ ಬೀಳುತ್ತೆ.
ಹ್ಞೂ. ಅಂದ್ರೆ ಅಂಥವರು ಊಟದ ಅವಶ್ಯಕತೆ ಇಲ್ವಾ? ಅದು ಹಿಂದಕ್ಕೆ ಹೋದ್ಮೇಲೆ ನಾಲಿಗೆ ಹಿಂದಕ್ಕೆ ಮಾಡ್ಕೊಂಡ್ಮೇಲೆ ನೀರು ಊಟದ ಅವಶ್ಯಕತೆ ಇಲ್ವಾ ಅವ್ರಿಗೆ?
ಹ್ಞೂ ಹ್ಞೂ ಅದು ಒಂದು ಹನಿ ಊಟದ ಏನು ಅವಶ್ಯಕತೆ ಐತೆ ಅದು ಒಂದು ಊಟ ಆದಂಗೆ ಒಂದು ಹನಿ ಬಿದ್ದರೆ ಹ್ಞೂ ಅದು ಆ ಟೈಮ್ನಾಗ ಭಾಳನು ಬೀಳುತ್ತೆ.
ಒಂದನೇ ಬಿದ್ದರೆ.
ಅದನ್ನು ಹಂಗೆ ರಸ ಅದನ್ನ ಒಳಗೆ ಶರೀರದೊಳಗೆ ತುಂಬಿಸ್ಕೊಂತ ಹೋದ್ರೆ ಭಾಳ ದಿನ ಅದು ಮೂರು ತಿಂಗಳ ತನಕ ತುಂಬಿಸಿದ್ರೆ ಅವ್ನಿಗೆ ಹಾವು ಬಂದು ಕಡೋರ್ನ ಹಾವು ಸಾಯ್ತೈತಿ.
ಹ್ಞೂ. ಅಬ್ಬಾ, ಹಾಂ.
ಇನ್ನು ಆ ರಸ ಬೀಳುವಂಥದ್ದನ್ನು ತೆಗೆದು ಅದನ್ನು ವಿಭೂತಿ ಒಳಗೆ ಮಿಕ್ಸ್ ಮಾಡಿ ಹಣಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ನಡೆಯುವಂಥ ಘಟನೆಗಳು ಏನಿರ್ತಾವಲ್ಲ ಅವೆಲ್ಲ ಇಲ್ಲೇ ಕಾಣ್ತಾವೆ.
ಹ್ಞೂ. ಓ.
ಅದನ್ನು ಕಿವಿಗೆ ಹಚ್ಕೊಂಡಪ್ಪ ಅಂದ್ರೆ ಎಷ್ಟೋ ದೂರ ಮಾತಾಡುವಂಥ ಮಾತು ಇಲ್ಲಿ ಕೇಳ್ತಾವೆ.
ಹಾಂ.
ಆಮೇಲೆ ಅದನ್ನು ಮೂಗಿಗೆ ಹಚ್ಕೊಂಡಪ್ಪ ತೊಗೊಂಡ ಅಂತಂದ್ರೆ ಎಷ್ಟೋ ದೂರ ಯಾವುದೋ ವಾಸನೆ ಇರಲಿ ಆ ವಾಸನೆ ಇಲ್ಲೇ ಕಂಡು ಹಿಡಿತಾನೆ ಕುಂತ. ಇವೆಲ್ಲ ಬರ್ತಾವೆ.
ನೋಡಿದ್ದೀರ ನೀವು ಯಾರನ್ನ ಆ ಥರ?
ಅಂಥವ್ರು ಭೇಟಿಯಾಗಿ ಹೋಗ್ಯಾರ, ಆ ಟೈಪ್ ಸಿದ್ಧಿ ಇದ್ದವರು.
ಹ್ಞೂ ಹ್ಞೂ
ಆದ್ರೆ ಅವರೆಲ್ಲ ಇಲ್ಲಿರೋರಲ್ಲ, ಜನಸಾಮಾನ್ಯರ ನಡುವಿರೋರಲ್ಲ.
ಹ್ಞೂ
ನಾನು ಅಂತ ಸಿದ್ಧಿ ಇದ್ದವರು ಅಂತ ಸಾಧಕರನ್ನ ಏನಪ್ಪ ಅಂತಂದ್ರೆ ಈ ಚಾನಲಿಗೆ ಪರಿಚಯ ಮಾಡಿಸ್ಬೇಕಂತ ವಿಚಾರ ಇತ್ತು ನನಗೆ.
ಹ್ಞೂ
ಆದ್ರೆ ಇಲ್ಲಿ ಇದನ್ನೇನಪ್ಪ ಈ ಚಾನಲ್ನಾಗ ಇದ್ದಂಥ ಜನ ಹೇಗೈತೆ ಅಂದ್ರೆ
ಹ್ಞೂ
ಈಗ ಕೆಲವೊಂದು ಪ್ರಸಂಗದೊಳಗೆ ನಾನು ಪೂರ್ವಾಪರ ಯಾರಿಗೂ ಗೊತ್ತಿಲ್ಲ, ನನ್ನ ಹಿಂದೇನೋ ಮುಂದೇನೋ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಯಾರು ಆಲೋಚನೆ ಮಾಡೋದಿಲ್ಲ.
ಇಲ್ಲಿ ಸಮಾಜದೊಳಗೆ ಯಾರ್ಯಾರನ್ನೋ ಕೆಲ್ಸಕ್ಕೆ ಬಾರ್ದವ್ರನ್ನ ನೋಡಿ ನಾವು ಅಂಥವ್ರ ಅಂತ ತಿಳ್ಕೊಂಡು ನಮಗೂ ಹುಚ್ಚುಚ್ಚರಕಾರ ಕಾಮೆಂಟ್ ಮಾಡ್ಯಾರ.
ಹ್ಞೂ ಹೌದೌದು.
ನಾನು ಈ ವಿಡಿಯೋಗಳನ್ನ ನೋಡ್ತಿರ್ತೀನಿ ಆಗಾಗ, ಹೆಂಗೈತಿ ಏನು ಜನದ ಅಭಿಪ್ರಾಯ ನಮ್ಮ ಬಗ್ಗೆ ಹೆಂಗೈತಿ ಅನ್ನೋ ಗುರ್ತು ಮಾಡೋ ಸಲುವಾಗಿ ಯಾವಾಗಾರ ನಂಗೆ ತಿಳಿದಾಗ ಅವ್ನು ಓಪನ್ ಮಾಡಿ ನೋಡ್ತಿರ್ತೇನೆ.
ಹ್ಞೂ ಹ್ಞೂ ಇಲ್ಲ,
ಏನೋ ಒಂದು ಇಚ್ಛೆ ಇಲ್ದನ, ಯಾವುದೋ ಒಂದು ಅಥವಾ ಯಾವುದೋ ಒಂದು ಲಾಭದ ಇಚ್ಛೆ ಇಲ್ದನ, ಹಾಂ ಇಲ್ದನ ಏನೋ ಸಮಾಜಕ್ಕೆ ಒಂದು ಸ್ವಲ್ಪ ಏನಪ್ಪ ಅಂತ ತಿಳುವಳಿಕೆ ಸಿಗಲಿ.
ಪ್ರತಿಫಲ ಅಪೇಕ್ಷೆ ಇಲ್ಲ. ಹ್ಞೂ ಹ್ಞೂ
ಮತ್ತು ಈಗ ಮಠ ಮನೆದ ಹೆಸರೆಲ್ಲ ಕೆಟ್ಟೋಗ್ಯಾವು, ಎಲ್ಲರೂ ಅಂಥವ್ರ ಅಂತ ತಿಳ್ಕೊಂಡು ಜನರದ್ದು ಏನಾಕೈತೆ ಅಂದ್ರೆ ಧರ್ಮದ ಮೇಲೆ ಶ್ರದ್ಧೆ ಕಡಿಮೆ ಆಗತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಎಲ್ಲರೂ ಹಾಗೆಲ್ಲ ಚಲೋ ಇದ್ದವ್ರು ಇದ್ರಾಗ ಅದಾರ ಅಂತ ಅನ್ನೋ ಸ್ವಲ್ಪ ಮಂದಿಗೆ ಗುರ್ತಾಗಲಿ, ಇವ್ರಿಗೂ ಒಂದಿಟ್ಟು ಆ ತಿಳುವಳಿಕೆ ಬರಲಿ ಅಂತ ತಿಳ್ಕೊಂಡು ನಾನು ಯಾವ ಟಿ ವಿ ಚಾನಲ್ಗೆನ ಬರೋಕನ್ನು ಸಹಿತ ಹಿಂದೆ ಮುಂದೆ ನೋಡಿ ಒಂದು ಕಡೆ ಕುಂತಾವ ನಾನು.
ಹ್ಞೂ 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 ಹೌದು.
ಸುಮ್ಮನೆ ಏನಪ್ಪ ಅಂತಂದ್ರೆ ನಿಮ್ಮ ಒತ್ತಾಯಕ್ಕೆ ಬಂದಿದ್ರಾಗ ಇಲ್ಲಿ ಮಾತಾಡೋ ಪ್ರಸಂಗ ಬಂತು, ಮಾತಾಡಿ ಇವನ್ನೆಲ್ಲ ಹೇಳೋದಾತು.
ಹ್ಞೂ
ಇದನ್ನ ಹೇಳೋದ್ರಿಂದ ನಂಗೆ ಯಾವ ಪ್ರಯೋಜನನೂ ಇಲ್ಲ.
ಇಲ್ಲ, ನಿಮ್ಮ ಪ್ರಯೋಜನ ಇಲ್ಲ ಅಂದ್ರೆ ಸಮಾಜಕ್ಕೆ ಪ್ರಯೋಜನ ಇದೆ.
ಹಾಂ, ಅದ್ರ ಸಲುವಾಗಿ ಇದನ್ನ ಹೇಳಕತ್ತಿದ್ದು.
ಇಲ್ಲ, ಎಷ್ಟೋ ಜನ ಜಿಜ್ಞಾಸಿಗಳು ಇದ್ದಾರೆ.
ಹ್ಞೂ
ನಿಮ್ಮ ನಿಮ್ಮ ವಿಡಿಯೋನ ಕೇಳಿ ಎಷ್ಟು ಜನ ಹೇಳಿದ್ದಾರೆ ಅಂದರೆ ನನ್ನ ಸಂದೇಹಗಳೆಲ್ಲ ಪರಿಹಾರ ಆಗಿಬಿಟ್ರು ನಿಮ್ಮ ವಿಡಿಯೋ ನೋಡಿ ಅಂತ ಎಷ್ಟೋ ಜನ ನನ್ನ ಕಾಮೆಂಟ್ ಮಾಡಿದ್ದಾರೆ, ಫೋನ್ ಮಾಡಿ ಕೂಡ ಹೇಳಿದ್ದಾರೆ.
ಹ್ಞೂ ಆಮೇಲೆ ಇದು ಇದ್ರೊಳಗೆ ಏನೈತಿ, ಈಗೇನೈತಿ ಇದ್ರಾಗ ಈ ಇದ್ರಾಗ ಈ ವಿಡಿಯೋದೊಳಗೆ ಫೋನ್ ನಂಬರ್ ಅದಾವಲ್ಲ, ಅದ್ರೊಳಗಿರುವಂಥ ನಂಬರ್ ಯಾವ ನಾನು ಅಲ್ಲ, ಒಂದು ನಿಮ್ಮದು, ಇನ್ನೊಂದು ಅವ್ರದ್ದು ನಿರಮ್ಯ ಅಜರ್ದು.
ಹ್ಞೂ ಹ್ಞೂ ಅದು ಇನ್ನೊಂದು ನಿರಾಜ ನಿರಾಮಯ. ಹ್ಞೂ
ಅದಕ್ಕೆ ಅಲ್ಲಿ ಫೋನ್ ಮಾಡಿದ್ರೆ ಅವು ನಾನು ಲಿಂಕ್ ಆಗೋದಿಲ್ಲ.
ಹ್ಞೂ
ಇನ್ನು ನಿಮಗೆ ಫೋನ್ ಮಾಡಿರೋ ಒಂದೊಂದು ಹಾಕು ಒಂದೊಂದು ಇಲ್ಲ.
ಹ್ಞೂ
ನನಗೆ ಹೆಚ್ಚಾಗಿ ಜನಸಂಪರ್ಕದಿಂದ ದೂರ ಇರುವಂಥವ್ರು ನಾವು, ಹೀಗಾಗಿ ನನಗೆ ಅದ್ರ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಈಗ ಸದ್ಯದೊಳಗೆ ಒಂದು ನಂಬರ್, ಈ ನಂದ ನಂಬರ್ ಕೊಡ್ತೀನಿ. ಅದ್ರಾಗ ಯಾರಾದರೂ ಅಂಥ ಸಾಧಕರು ಅಥವಾ ಸಾಧಿಸ್ತೀನಿ ಅನ್ನೋರು ಅಥವಾ ದೀಕ್ಷಾ ಉಪದೇಶ ತೊಗೊತೀನಿ ಅನ್ನೋರು ಇದ್ರೆ ನನ್ನ ನಂಬರಿಗೆ ಫೋನ್ ಮಾಡಿ ಮಾತಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮದ್ರಾಗ ವಯಸ್ಸಿನ ನಿರ್ಬಂಧ ಅಂತೂ ಇಲ್ಲ ಇಲ್ಲ.
ಹ್ಞೂ
ಮತ್ತು ದೀಕ್ಷಾ ನಮ್ಮಲ್ಲಿ ತೊಗೊತೀನಿ ಅನ್ನಾಗ್ಯಾರ ನಮ್ಮ ಮಠದಾಗ ಒಂದು ವರ್ಷ ಬಂದು ಸೇವೆ ಮಾಡ್ಬೇಕು, ಅಲ್ಲೇ ಇರ್ಬೇಕು.
ಹ್ಞೂ ಇದು ಕಂಪಲ್ಸರಿ.
ಹಾಂ, ಎಲ್ಲಿಂದನ ಬಂದು ತೊಗೊಂಡು ಹೋಗಿ ಎದ್ದು ಹೋಗಿಬಿಡೋದಲ್ಲ.
ಹಾಂ
ಹಿಂಗೆ ಗರಿ ಗಟ್ಟಿ ಈ ಟೈಪ್ ಇದ್ದು ನಾವು ಏನಪ್ಪ ಅಂದ್ರೆ ಮಾಡ್ತೀವಿ ಅನ್ನೋರಿದ್ರೆ ಬಂದಿರ್ಬೋದು.
ಹ್ಞೂ
ಹಾಗಿದ್ರೆ ನಡಿತೈತೆ. ಮತ್ತು ನಾನು ಏಕದಮ್ ಅವ್ರಿಗೆ ಕೊಡೋದೂ ಇಲ್ಲ ಏನು, ನಂದು ಲಿಮಿಟ್ ಐತೆ, ಆ ಲಿಮಿಟ್ ಮುಗಿದ್ಮ್ಯಾಗ ಅವ್ರನ್ನ ನೋಡಿ ಆಮ್ಯಾಗ ಕೊಡುತ್ತೆ.
ಹ್ಞೂ ಹ್ಞೂ
ಬೇಕಾದ್ರೆ ಬರ್ರಿ, ಸಾಕಾರು ಅಲ್ಲಿ ಏನು ಕೊಡ್ಬೇಕಂತೇಳಿ ನನಗೇನು ರೂಲ್ಸ್ ಇಲ್ಲ.
ಈಗ ನೀವು ಲಂಬಿಕ ಯೋಗದ ಬಗ್ಗೆ ಹೇಳಿದ್ರಲ್ಲ, ಇದನ್ನು ಕೇಸರಿ ಮುದ್ರನ ಅಂತಲೇ ಕರೀತಾರೆ, ಇನ್ನೊಂದು ಹೆಸರು?
ಅದು kechari mudre ಅಂತ ಅನ್ನುವಂಥದ್ದು ಏನೈತಲ್ಲ ಅದು ಹೌದು.
ಹ್ಞೂ
ಇದ್ರೊಳಗೆ ಸಿದ್ಧಿ ಒಳಗೆ ಮಾತ್ರ ನೂರ ಎಂಟು ಸಿದ್ಧಿ ಬರ್ತಾವೆ.
ಹಾಂ
ಈ ಸಿದ್ಧಿ ಏನು ಹೇಳಿದ್ನಲ್ಲಿ ಎರಡು ಮೂರು ಬರ್ತಾವಂತ, ಇದೇ ಟೈಪನ ನೂರ ಎಂಟು ಸಿದ್ಧಿ ಅದಾವು.
ಹ್ಞೂ ಹ್ಞೂ
ಒಟ್ಟು ಹೆಸರು ಹೇಳ್ಕೊಂತ ಕುಂತ್ರೆ ಉದ್ದಕ್ಕೆ ಬೆಳಿತೈತಿ ಅದು.
ಹ್ಞೂ ಹಾಂ
ಈಗ ನಾನು ಎಲ್ಲಿಗೆ ಬಿಟ್ಟೆ ಹೇಳೋದು, ಅದು ಎಲ್ಲಿಗೆ ಬಿಟ್ಟು ನಾನು.
ಹ್ಞೂ ಲಂಬಿಕ ಯೋಗದ್ದು ಈ ಥರ ಎಲ್ಲ ಇದಾಗುತ್ತೆ ಅಂದರೆ ರಸ ಎಲ್ಲ ಇಳಿಯುತ್ತೆ, ಅದು ಮೂರು ತಿಂಗಳು ತುಂಬಿಡುತ್ತೆ ಅಂದರೆ.
ಹ್ಞೂ.